ಪಾರ್ಲಿಮೆಂಟಿನ ಚುನಾವಣೆ ಬರ್ತದೆ. ಈ ಚುನಾವಣೆಗಳಲ್ಲಿ ನಾನು ನಿಮ್ಮೆಲ್ಲರಲ್ಲೂ ಕೇ ಇಡೀ ಕನ್ನಡಿಗರನ್ನ ಮತ್ತು ಭಾರತೀಯರನ್ನ ಈ ಮೂಲಕ ಕೇಳ್ಕೊಳ್ಳೋದೇನು ಅಂದರೆ, ಬಿ ಜೆ ಪಿಯನ್ನು ಸೋಲಿಸಬಲ್ಲ ಯಾವುದೇ ವ್ಯಕ್ತಿ, ಯಾವುದೇ ಶಕ್ತಿ ಅವನಿಗೆ ನೀವು ಬೆಂಬಲವಾಗಿ ನಿಲ್ಲಿ. ಅದು ಕಾಂಗ್ರೆಸ್ ಇರ್ಬೋದು, ಬಿ ಎಸ್ ಪಿ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಕಮ್ಯುನಿಸ್ಟ್ ಇರ್ಬೋದು, ಎ ಎ ಪಿ ಇರ್ಬೋದು, ಕೆ ಆರ್ ಎಸ್ ಇರ್ಬೋದು, ಹೀಗೆ ಯಾವುದೇ ಪಕ್ಷ, ಒಬ್ಬ ಒಂದು ಪಕ್ಷದ ಒಬ್ಬ ವ್ಯಕ್ತಿ ಇಂಥ ಕ್ಷೇತ್ರದೊಳಗಡೆ ಈ ಕೋಮುವಾದಿ ರಾಜಕಾರಣವನ್ನು ಉಂಡು ಉಸಿರಾಡುವ ವ್ಯಕ್ತಿಯನ್ನು ಸೋಲ್ಸೋದಕ್ಕೆ ಸಮರ್ಥ ಇದ್ದಾನೆ ಅಂತಂದರೆ ಅವನಿಗೆ ನಾವು ಬೆಂಬಲವಾಗಿ ನಿಲ್ಲಬೇಕು. ಇಲ್ಲಿ ನಾವು ಯಾವುದೇ ರೀತಿಯಾದಂಥ ಇತರೆ ಪಕ್ಷ ರಾಜಕಾರಣದ ಕಡೆಗೆ ಯೋಚನೆ ಮಾಡಬಾರ್ದು. ಇದು ದೇಶದ ಭವಿಷ್ಯಕ್ಕಾಗಿ ನಾನು ಹೇಳ್ತಾ ಇರೋದು. ಸಂವಿಧಾನ ಇದ್ದರೆ, ಪ್ರಜಾಪ್ರಭುತ್ವ ಇದ್ದರೆ ನಾಳೆ ನೀವು ನೀವು ಎಷ್ಟು ಬೇಕಾದ್ರೂ ಕಿತ್ತಾಡ್ಬೋದು. ಜೆ ಡಿ ಎಸ್ ಅಂತ ಕಿತ್ತಾಡಿ, ಕಾಂಗ್ರೆಸ್ ಅಂತ ಕಿತ್ತಾಡಿ, ಆದರೆ ನಿಮ್ಮ ಅಸ್ತಿತ್ವಕ್ಕೆ ಅವರು ಎಳ್ಳು ನೀರು ಬಿಡಬೇಕಾದ್ರೆ ಈಗ ಏನ್ರಿ ಕಿತ್ತಾಡ್ತಾ ಇದ್ದೀರಿ? ಯಾಕ್ರಿ ಕಿತ್ತಾಡ್ತಾ ಇದ್ದೀರಿ? ಇನ್ನು ಎಷ್ಟು ದಿವಸ ಬೇಕು ನಿಮಗೆ? ನಿಮ್ಮನ್ನು ಬೇರೆ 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 ಮಾಡಿ ಮಾಡಿ ಸಿಂಗಲ್ ಆಗಿ ಮಾಡಿ ಮಾಡಿ ಒಡೆಯೋದು ಅವ್ರಿಗೆ ಎಷ್ಟು ಸುಲಭ ಗೊತ್ತಾ? ಇನ್ನು ಎಷ್ಟು ದಿವಸ ರಾಜಕಾರಣ ಅಂತ ಮಾಡ್ತೀರಿ ಇದನ್ನೆಲ್ಲ? ಇದು ರಾಜಕಾರಣ ಅಲ್ಲ, ಇದು ರಾಜಕಾರಣಕ್ಕಿಂತಲೂ ಬಹುದೊಡ್ಡ ದೇಶ ಸೇವೆ. ದೇಶ ಸೇವೆಯನ್ನು ಮಾಡಬೇಕಾಗಿದೆ ಇವತ್ತು ನಾವು. ದೇಶವನ್ನು ಕಾಪಾಡ್ಕೋಬೇಕು. ದೇಶನ ಕಾಪಾಡ್ ಮಾಡೋ ಕಾಪಾಡೋದಂದ್ರೆ ಏನು ಗೊತ್ತಾ? ಸಂವಿಧಾನವನ್ನು ಕಾಪಾಡೋದು, ಪ್ರಜಾಪ್ರಭುತ್ವವನ್ನು ಕಾಪಾಡುವುದು, ಮತ್ತು ಮುಖ್ಯವಾಗಿ ಎಲ್ಲ ಜಾತಿ ಜನಾಂಗಗಳ, ಅದರಲ್ಲೂ ಹೆಣ್ಣು ಮಕ್ಕಳ ಭವಿಷ್ಯವನ್ನು ಕಾಪಾಡೋದು ಬಹಳ ಮುಖ್ಯವಾದ್ದು. ಇಂಥ ಒಂದು ಹೊಣೆಗಾರಿಕೆಯನ್ನು ನಾವು ಹೊರಲಿಲ್ಲ ಅಂತಂದರೆ ಬಹಳ ಕಷ್ಟ ಇದೆ ದೇಶಕ್ಕೆ. ಅವರು ಈಗಾಗಲೇ ತೀರ್ಮಾನ ಮಾಡಿದ್ದಾರೆ. ಅವ್ರು ಹೆಂಗೆ ಕಲ್ಪಿಸಿ ಮಿಷನ್ ಟೂ ತೌಸಂಡ್ ಫಾರ್ಟಿ ಅಂತ ಹೇಳ್ತಾರಲ್ಲ, ಅವಾಗೆಲ್ಲ ಎರಡು ಸಾವಿರದ ನಲವತ್ತನೇ ಇಸ್ವಿಯಷ್ಟೊತ್ತಿಗೆ ಬರೀ ಮುಸಲ್ಮಾನರು ಎಲ್ಲ ಸೇರ್ಕೊಂಡ್ಬಿಡ್ತಾರೆ, ಅವ್ರ ಸಂಖ್ಯೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಸುಳ್ಳು ಹೇಳ್ತಾವ್ರಲ್ಲ. ಎಂಟುನೂರು ವರ್ಷದಿಂದ ಸಂಖ್ಯೆ ಜಾಸ್ತಿ ಮಾಡೋಕ್ಕಾಗ್ದಲೇ ಇರೋ ಈ ಮುಸಲ್ಮಾನರಿಗೆ ಇನ್ನು ಇಪ್ಪತ್ತು ವರ್ಷದಲ್ಲಿ ಜಾಸ್ತಿ ಮಾಡೋಕ್ಕಾಯ್ತದಾ? ಏನು ಇವರೇನು ನಂತರ ಮಂತ್ರದಂಡ ಹಿಡ್ಕೊಂಡವ್ರೆ, ಓಂ ಚೂಮ್ ಮಂತ್ರದಂಡ ಅಲ್ಲ ಇದು, ಓಂ ಚೂಮ್ ಅಂತಿದಂಗೆ ಎಲ್ಲ ಮಕ್ಕಳು ಬಿದ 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 ಹುಟ್ಟು ಬಿಡ್ತಾವ. ಏನು ಸುಳ್ಳು ಹೇಳ್ತಾ ಇದ್ದಾರೆ ಇವರು? ಎಂಟುನೂರು ವರ್ಷದಿಂದ ಅವ್ರೇನು ಮಾಡಲಿಲ್ಲ. ಅವ್ರು ಎಷ್ಟು ಸಂಖ್ಯೆ ಈಗಲೂ ನೀವು ಮುಸಲ್ಮಾನರ ಜನಸಂಖ್ಯೆಯನ್ನು ತೆಗೆದು ನೋಡಿ, ಕಡಿಮೆ ಆಗ್ತಾ ಇದೆ ಅವರ ಜನಸಂಖ್ಯೆ. ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಜಾಸ್ತಿ ಆಗ್ತಾ ಇಲ್ಲ. ಅವರನ್ನ ನಮ್ಮ ದೇಶದ ಮುಗ್ಧ ಜನರ ಎದುರುಗಡೆ ಟಾರ್ಗೆಟ್ ಮಾಡಿ ಭೂತಗಳ ಹಾಗೆ ಬೆದರು ಬೊಂಬೆಗಳ ಹಾಗೆ ತೋರಿಸಿ ಓಟ್ ಕೀಳುವಂಥ ಷಡ್ಯಂತ್ರ ಮಾಡಿ ನೀವು ಸುಖವಾಗಿರಕ್ಕೆ ನೋಡ್ತಾ ಇದ್ದೀರಿ. ಆಯ್ತಪ್ಪ, ನಾವೆಲ್ಲ ಬೇಕಾದ್ರೆ ಮುಸ್ಲಿಂ ದ್ವೇಷವನ್ನು ಬೆಳೆಸ್ಕೊಂಡು ಹಿಂದೂಗಳು ಅಂತ ಅಭಿಮಾನದಿಂದ ನಿಮ್ಗೆ ಓಟ್ ಹಾಕ್ತೀವಿ, ನೀವೇನ್ ಮಾಡ್ತೀರಿ? ನಮಗೆ ಬತ್ತಿ ಇಡ್ತೀರಿ ನಾಳೆ. ನೋಡಿಲ್ವ ನಾವು ಚರಿತ್ರೆ ಒಳಗೆ?
ಬ್ರಿಟಿಷರು ಬರೋಕ್ಕೆ ಮೊದಲು ಈ ದೇಶದ ಸ್ಥಿತಿ ಏನಿತ್ತು? ಸ್ವಾತಂತ್ರ್ಯ ಬರೋದಕ್ಕೆ ದೇಶದ ಸ್ಥಿತಿನೇ ಏನಿತ್ತು? ಒಬ್ಬ ಬಾಬಾ ಸಾಹೇಬ್ ಬರೋ ಮುಂಚೆ ಈ ದೇಶದ ಸ್ಥಿತಿ ಏನಿತ್ತು? ಗಾಂಧಿ ಬರೋಕ್ಕೆ ಮುಂಚೆ ಈ ದೇಶದ ಸ್ಥಿತಿ ಏನಿತ್ತು? ಅದೇ ತಾನೇ ನೀವು ಮಾಡೋದು. ಎರಡು ಸಾವಿರ ವರ್ಷದಿಂದ ಅದನ್ನೇ ತಾನೇ ನೀವು ಮಾಡ್ಕೊಂಡು ಬಂದಿರೋದು. ಅರ್ಥ ಆಗಲ್ಲ ಅಂತ ತಿಳ್ಕೊಂಡಿದ್ದೀರಾ ನೀವು? ನಮ್ಮ ಜನ ಮುಗ್ಧರು ಕಣ್ರಿ, ದುಡ್ಕೊಂಡ್ ತಿನ್ನೋರು, ಶ್ರಮಜೀವಿಗಳು. ನಾಲ್ಕು ಜನರ ಜೊತೆ ತಾನು ದುಡ್ದದ್ದನ್ನು ನಾಲ್ಕು ಜನರ ಜೊತೆ ಹಂಚ್ಕೊಂಡು ತಿನ್ನೋಂಥ ಜನ ನಮ್ಮವರು. ನಮ್ಮ ಜನಗಳನ್ನ ನೀವು ಬೇರೆಯವ್ರ ವಿರುದ್ಧ ಎತ್ತುಕಟ್ಟಿ ನಿಮ್ಮ ಬೆಳೆ ಬೇಯಿಸ್ಕೊಂತೀರಲ್ಲ, ಇದು ನ್ಯಾಯವಾ? ನಿಮ್ಗೆ ಒಳ್ಳೇದಾಗತ್ತಾ? ನಿಮ್ಗೇನಾದರೂ ಮಾನ ಮರ್ಯಾದೆ ಇದೆಯಾ? ಇರಲಿ ಬಿಡಿ, ಅವ್ರಿಗೆ ಈ ಥರ ಪ್ರಶ್ನೆ ಕೇಳಿದ್ರೆ ನಚ್ಚಿಗಾಗಲ್ಲ. ನಮಗೆ ನಾವು ಕೇಳ್ಕೋಬೇಕಾಗ್ತದೆ. ಇನ್ನೂ ಎಷ್ಟು ದಿವಸ ಈ ದರಿದ್ರಗಳ ಮಾತು ಕೇಳ್ಕೊಂಡು ಹಾಳಾಗಿ ಹೋಗ್ತಾ ಇದ್ದೀರಿ? ಸ್ವಂತ ಯೋಚನೆ ಮಾಡೋ ಶಕ್ತಿ ಬೆಳೆಸ್ಕೊಳ್ಳಿ. ನಿಮ್ಗೇನು ಇಲ್ಲಪ್ಪ, ನಿಮ್ಗೆ ಭಾಳ ದೊಡ್ಡ ಉದ್ಗ್ರಂಥಗಳನ್ನೆಲ್ಲ ಓದಿ ತಿಳಿಬೇಕಾಗಿಲ್ಲ. ಸುಮ್ಮನೆ ಸ್ವಾಮಿ ವಿವೇಕಾನಂದರನ್ನ ಒಂಚೂರು ಓದ್ಕೊಳ್ಳಿ, ಕುವೆಂಪು ಅವ್ರನ್ನ ಒಂಚೂರು ಓದ್ಕೊಳ್ಳಿ, ಇಷ್ಟಿಷ್ಟು ಓದ್ಕೊಂಡ್ರೆ ನೀವು ಸಾಕು. ನಮ್ಮ ತೇಜಸ್ವಿ ಓದ್ಕೊಳ್ಳಿ, ಲಂಕೇಶ್ ಓದ್ಕೊಳ್ಳಿ, ಅನಂತಮೂರ್ತಿ ಓದ್ಕೊಳ್ಳಿ, ಅವರು ನಿಮಗೆ ಸ್ವಲ್ಪ ತಿಳುವಳಿಕೆಯನ್ನ ಖಂಡಿತ ಕೊಡ್ತಾರೆ. ಅಷ್ಟೇ ಅಲ್ಲ, ಇವತ್ತು ನಮ್ಮ ನಜ್ಮ ಆಗಲೇ ಒಂದು ಮಾತು ಕೇಳ್ತಾ ಇದ್ಲು, ಏನು ಅಂದರೆ, ಸಾರ್ ಏನು ಈ ಇದನ್ನ ಹೆಂಗೆ ಬಳಸೋದು ಅಂತ. ನಾನು ಹೇಳೋದೆ ಇಲ್ಲ, ಇವ್ರು ಇವರೆಲ್ಲ ಆಲ್ರೆಡಿ ಮಾಡ್ತಾ ಇದ್ದಾರೆ, ಇಲ್ಲ ಅಂತಲ್ಲ. ಏನು ಅಂದರೆ, ಈ ಫೇಸ್ಬುಕ್ಕು, ವಾಟ್ಸಾಪು ಮತ್ತು ಸಾಮಾಜಿಕ ಜಾಲತಾಣಗಳಿದಾವಲ್ಲ, ಇವು ಭಾಳ ಈ ಕಾಲದ ಸಮರ್ಥ ಸಮರ್ಥವಾದಂಥ ಅಸ್ತ್ರಗಳು. ಟಿ ವಿಗಳಲ್ಲ. ಟಿ ವಿಗಳನ್ನು ಯಾವನ್ ನೋಡ್ತಾ ಕೂತ್ಕಂತ್ರಿ, ನಾನ್ ಸೆನ್ಸ್ ಅದು. ಟಿ ವಿ ನೋಡೋಕ್ಕಾಗತ್ತೆ ಯಾರಿಗಾದರೂ? ಅದೇ ಒಬ್ಬ ಜಗದೀಶ್ ಮಾತಾಡ್ತಾವನೆ ಅಂದ್ರೆ ಹಿಡ್ಕೊಂತೀವಿ, ಹನುಮೇಗೌಡರು ಮಾತಾಡ್ತಾವೆ ಅಂದ್ರೆ ಮಾತಾಡ್ತಾವ್ರೆ ಅಂದ್ರೆ ಹಿಡ್ಕೊಳ್ತೀವಿ, ಚಿಂತನೇನೋ ಮಾತಾಡ್ತಾನೆ, ನಿಕೇತ್ ಮಾತಾಡ್ತಾನೆ ಅಂದ್ರೆ ನೋಡ್ತಾ ಕೂತ್ಕೊಳ್ತೀವಿ ಭಾಳ ಕುತೂಹಲದಿಂದ. ನಮಗೆ ಟೈಮ್ ಸಿಕ್ಕಿದಾಗ ನೋಡ್ತೀವಿ, ನಿಕೇತ್ ಮಾತುಗಳನ್ನ ಕೇಳಿಸ್ಕೊಂತೀವಿ. ಟಿ ವಿ ಆದರೆ ಅವ್ರು ತೋರಿಸೋ ಟೈಮ್ನಲ್ಲಿ ಹಿಂಗೆ ಕೂತಿರ್ಬೇಕಲ್ಲಿ, ಅದಾಗಲ್ಲ ನಮಗೆ. ಇನ್ನು ಮುಂದೆ ಎಲ್ರದ್ದು ಸಮಸ್ಯೆ ಇದೇ ಆಗುತ್ತೆ. ಈ ಸಾಮಾಜಿಕ ಜಾಲತಾಣಗಳನ್ನು ಸಮರ್ಥವಾಗಿ ಬಳಸ್ಕೊಳ್ಳಿ. Mahendra Kumar ಮೊದಲಿಗೆ ನನ್ನನ್ನು ಅದರೊಳಗೆ ಜನಕ್ಕೆ ತೋರೋ ಹಾಗೆ ಇವರೆಲ್ಲ ಮಾಡಿದರು. ಅಲ್ಲೆಲ್ಲೋ Namma Dhwani ಕಾರ್ಯಕ್ರಮದಲ್ಲಿ ನಾನು ಹೋಗಿ ಮಾತಾಡಿದ್ದೆ. ಈ ನಿಕೇತ್ ರಾಜ ಪ್ರಶ್ನೆ ಕೇಳಿದ್ದು, ಇವರು ನಮ್ಮೆಲ್ಲರಿಗಿಂತ ಮೊದಲೇ ಆರ್ ಎಸ್ ಎಸ್ನಲ್ಲಿದ್ದರು, ಈಗ ಯಾಕೆ ಬಿಟ್ರು ಅಂತ ಗೊತ್ತಿಲ್ಲ ಅಂತ. ಅವಾಗ ನಾನು ಹೇಳಿದೆ ಯಾಕೆ ಬಿಟ್ಟೆ ಅಂತ. ಆ ಸುದೀರ್ಘವಾಗಿ ಅಲ್ಲಿ ಅಲ್ಲಿ ಕೂತಿದ್ದ ಹುಡುಗರು ಪಾಪ ಎಲ್ಲ ಹಸ್ಕೊಂಡು ಕೂತಿದ್ರು ಅವತ್ತು. ಎಲ್ಲ ಇಲ್ಲೆಲ್ಲ ಇದ್ದಾರೆ ಅವರೆಲ್ಲ, ಆ ಮಹೇಶು, ಸಾಕಷ್ಟು ಜನ ನೋಡಿ ಅಲ್ಲೆಲ್ಲ ಇಲ್ಲೆಲ್ಲ ಇದ್ದಾರೆ, ಅದೇ ಹುಡುಗರೇನೆ. ಒಂದು ಗಂಟೆ ಸುಮಾರು ಹೇಳಿದೆ ಯಾತಕ್ಕೆ ನಾನು ಆರ್ ಎಸ್ ಎಸ್ ಬಿಡಬೇಕಾಯ್ತು ಅಂತೇಳಿ. ಅದನ್ನೇ ಮತ್ತೆ ಆಮೇಲೆ ವಿಸ್ತೃತವಾಗಿ ಬರೆದು ದೇಶಕ್ಕಾಗಿ ಆರ್ ಎಸ್ ಎಸ್ ಬಿಟ್ಟೆ ಅಂತ ಹೇಳಿದೆ. ಅವ್ರು ಹೇಳ್ತಾರಲ್ಲ, ದೇಶಕ್ಕೋಸ್ಕರ ಆರ್ ಎಸ್ ಎಸ್ಸಿಗೆ ಬನ್ನಿ ಅಂತ, ದೇಶಕ್ಕಲ್ಲ ಅವ್ರು ಹೇಳೋದು. ಆದರೆ ನಾವು ನಿಜವಾಗ್ಲೂ ದೇಶಭಕ್ತರಾಗಿದ್ದರೆ ದೇಶಕ್ಕಾಗಿಯೇ ಆರ್ ಎಸ್ ಎಸ್ ಅನ್ನ ಬಿಡಬೇಕಾಗಿದೆ.
ಯಾತಕ್ಕೆ ಬಿಟ್ಟೆ ಯಾತಕ್ಕೆ ಬಿಟ್ಟೆ ಅಂತ ಎಲ್ಲರೂ ಕೇಳ್ತಾರಲ್ಲ, ಕೆಲವ್ರಿಗೆಲ್ಲ ಏನೋ ಅವ್ನಿಗೇನೋ ಸ್ಥಾನಮಾನ ಸಿಕ್ಕಿಲ್ವೇನೋ ಅದಕ್ಕೆ ಬಿಟ್ಟಿರ್ಬೋದು ಅನ್ನೋ ಸಾಧ್ಯತೆ ಇರುತ್ತೆ. ಇಲ್ಲಪ್ಪ, ನಾನು ದೇಶಕ್ಕಾಗಿ ಪ್ರಾಣವನ್ನು ಬೇಕಾದರೂ ಬಿಡಬಲ್ಲೆ ಅಂತ ಹೇಳುವ ಒಂದು ಸವಾಲು ನಮ್ಮಂಥವ್ರ ಮನಸ್ಸಿನಲ್ಲಿ ಒಂದು ಕಾಲದಲ್ಲಿ ಇತ್ತಲ್ಲ, ಹಾಗೆ ದೇಶಕ್ಕಾಗಿ ನಾನು ಈ rss ಅನ್ನು ಬಿಟ್ಟೆ, ಇದು ದೇಶದ ನಾಶಕ್ಕಾಗಿ ಹುಟ್ಟಿರೋದು. ಇಂಥ ಒಂದು ನೋಡಿ, ಅವ್ರು ಮಾಡ್ತಾ ಇರೋ ಕೆಲಸ ನೋಡಿ. ಈ ನಿಕೇತ್ ಅವಾಗಲೇ ಹೇಳ್ತಾ ಇದ್ರು, ಸರ್ ನಮ್ಮಲ್ಲಿ ಕಾಂಗ್ರೆಸ್ನೊಳಗಡೆ ಪ್ರಕಟಣೆ ಆಗಲಿ ಇನ್ನೊಂದಾಗಲಿ ಈ ಥರದ್ದೇನೂ ಇಲ್ಲ ನೋಡಿ, ಅವರು ಎಷ್ಟು ವ್ಯವಸ್ಥಿತವಾಗಿ ರಾಷ್ಟ್ರೋತ್ಥಾನ ಅಂತೆ, ಮ ಸಿಂಧು ಸಾಹಿತ್ಯ ಅಂತೆ, ಮತ್ತೊಂದಂತೆ ಏನೇನೋ ಮಾಡ್ಕೊಂಡೆಲ್ಲ ಮಾಡ್ತಾರೆ. ಎಲ್ಲ ಫೀಲ್ಡ್ಗಳಲ್ಲೂ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಇವತ್ತು ವಿಧಾನಸೌಧದ ಒಳಗಡೆ ನೀವು ಹೋಗಿ ನೋಡಿ, ಅಥವಾ ಯಾರಾದರೂ ಒಂದು ಆರ್ ಟಿ ಹಾಕೋದ್ರ ಮೂಲಕ ಒಂದು ಹನುಮೇಗೌಡರು ಯೋಚನೆ ಮಾಡ್ಬೋದು ಬೇಕಾದ್ರೆ ಇದನ್ನು ಮಾಹಿತಿ ತಗೊಳ್ಳಿ. ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು ಏನು ಬಿ ಜೆ ಪಿಗೆ ಸೇರಿರೋರು ಇದ್ದಾರೆ, ಅವರೆಲ್ಲ ಆಡಳಿತ ನಡೆಸ್ತಾ ಇರೋದು. ಆರ್ ಎಸ್ ಎಸ್ಸಿನ ಒಟುಗಳು ವಿಧಾನಸೌಧದೊಳಗಿದ್ದಾರೆ, ಆರ್ ಎಸ್ ಎಸ್ಸಿನ ಒಟುಗಳು kannada ಸಂಸ್ಕೃತಿ ಇಲಾಖೆ ಒಳಗಡೆ ಇದ್ದಾರೆ. ಪಾಪ ನಮ್ಮ ಜನಪದ ಕಲಾವಿದರು ಇವರೆಲ್ಲ, ಕವಿಗಳು ಇವರೆಲ್ಲ ಇರ್ತಾರಲ್ಲ, ಇವರಿಗೆ ಏನು ಆ ಅನುದಾನ ಪನುದಾನ ಏನೇನೋ ಬರಬೇಕಲ್ಲ, ಅವು ಬರಲ್ಲ. ಆಮೇಲೆ ಅವರು ಸ್ವಲ್ಪ ಅಯ್ಯೋ ನನಗೆ ಆ ಜನಪದ ಅಕಾಡೆಮಿ ಅಧ್ಯಕ್ಷನ್ ಮಾಡಿದರೆ ಚೆನ್ನಾಗಿರೋದು, ಇನ್ಯಾವುದಕ್ಕೂ ಮೆಂಬರ್ ಮಾಡಿದರೆ ಚೆನ್ನಾಗಿರುತ್ತ ಹೊರಗೆ. ಕಾಂಗ್ರೆಸ್ನವ್ರ ಕಾಲದಲ್ಲಿ ಆಗಿರಲ್ಲ, ನಂದು ಆಗಿರಲಿಲ್ಲ ಬಿಡಿ, ಕಾಂಗ್ರೆಸ್ನವ್ರ ಕಾಲದಲ್ಲಿ ಏನೂ ಆಗಿರಲ್ಲ. ಈಗ ಬಿ ಜೆ ಪಿಯವರು ಒಂದು ಹೊಸ ರಾಜಕೀಯ ಪಕ್ಷ ಅಧಿಕಾರಕ್ಕೆ ಬಂದಾಗ ಏನಾದರೂ ನಮ್ಮನ್ನು ಗುರುತಿಸ್ಬೋದೇನೋ ಅಂತ ಹೋಗಿದ್ದಾರೆ. ಹೋಗಿ ನೋಡಿದ್ರೆ ಆ ಮಂತ್ರಿಗೆ ಆ ಅಧಿಕಾರವೇ ಇರಲ್ಲ, ಅವರಿಂದ ಇನ್ಯಾರೋ ಇರ್ತಾರೆ. ಅವ್ರು ನುಡ್ಕೊಂಡೋಗಿ ಅವ್ರ ಕಾಲಿಗೆ ಬೀಳೋದಿದೆಯಲ್ಲ, ಅದು ಎಷ್ಟು ಕಷ್ಟ. ಇದು ಆಗ್ತಾ ಇದೆ, ಹೀಗೆಲ್ಲ ಆಗ್ತಾ ಇದೆ. ಅಂದ್ರೆ ಇವರೆಲ್ಲರೂ ಕೂಡ ಅಧಿಕಾರವನ್ನ ಹಿಂಬಾಗಿಲಿಂದ ಹಿಡಿದು ಅನುಭವಿಸ್ತಾ ಇದ್ದಾರೆ, ಎಲ್ಲವನ್ನು ನಿಯಂತ್ರಿಸ್ತಾ ಇದ್ದಾರೆ. ಈ ಮಂತ್ರಿಗಳು ಮತ್ತು ಶಾಸಕರು ಹೆಸರಿಗೆ ಮಾತ್ರ ಅಷ್ಟೇ. ಯಡಿಯೂರಪ್ಪ ಆಗಲಿ ಬೊಮ್ಮಾಯಿ ಆಗಲಿ ಮುಖ್ಯಮಂತ್ರಿಗಳಲ್ಲ, ಅವ್ರ ನಾಮಕಾವಸ್ಥೆ, ಆಡಳಿತ ನಡೆಸುವವರೇ ಬೇರೆ ಇದ್ದಾರೆ. ಕಾಂಗ್ರೆಸ್ಸು ಜೆ ಡಿ ಎಸ್ ಇಂಥ ಪಕ್ಷಗಳಲ್ಲಿ ಆಗಿರಲ್ಲ. ಅಲ್ಲಿ ಹೈಕಮಾಂಡು ದೇವೇಗೌಡ ಕುಮಾರಸ್ವಾಮಿನೇ ಇರ್ತಾರೆ, ಇಲ್ಲಿ ಹೈಕಮಾಂಡು ಸೋನಿಯಾ, ರಾಹುಲ್, ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಇರ್ತಾರೆ. ಬಟ್ ಅದಕ್ಕೆ ಬಿ ಜೆ ಪಿಗೆ ಹೈಕಮಾಂಡ್ ಅನ್ನೋದೇ ಇಲ್ಲ, ಅದು ನಾಗ್ಪುರದಲ್ಲಿದೆ. ಅವ್ರು ಯಾರು ಏನು ಅನ್ನೋದು ಗೊತ್ತಿರಲ್ಲ ನಮಗೆ. ಮುಖ ಇಲ್ದಲೇ ಇರೋ ಪಕ್ಷಕ್ಕೆ ಓಟ್ ಹಾಕಿದೀವಲ್ರಿ ನಾವು, ಎಂಥ ಜನ ಮುಖೇಡಿಗಳಿಗೆ ಓಟ್ ಹಾಕಿದೀವಲ್ಲ. ಅವ್ರು ಏನ್ ಮಾಡ್ತಾರೆ ಪಾಪ? ನರೇಂದ್ರ ಮೋದಿ ಅವ್ರನ್ನ ಮಾತಾಡು ಮಾತಾಡು, ನಾವು ಮಾತಾಡೋ ಭಾರತ ಅಂತ ಹೇಳ್ಬಿಟ್ಟು ಪಾಪ ಮೋದಿ ಅವ್ರನ್ನ ಮಾತಾಡು ಬಾ ಮೋದಿ ಮಾತಾಡು ಮೋದಿ ಅಂದ್ರೆ ಏನ್ ಮಾತಾಡತ್ತದು? ಅದಕ್ಕೆ ಯಾರೋ ಹೇಳ್ಕೊಡ್ಬೇಕು ಹಿಂದೆ ನಿಂತ್ಕೊಂಡು, ಯಾರೋ ಅದನ್ನ ನಿಯಂತ್ರಿಸಬೇಕು, ಟೆಲಿಪ್ರಾಂಪ್ಟರ್ಗಳನ್ನ ಇಡಬೇಕು, ಇಂಥ ಬಟ್ಟೆ ಹಾಕೋ, ಇಂಥ ಇಂಥದ್ದೇ ಅಣಬೆ ತಿನ್ನು, ಇಂಥದ್ದೇ ಊಟ ಮಾಡು ಅಂತ ಅದಕ್ಕೆ ಮಾಡಿಕೊಟ್ರೆ ಮಾತ್ರ ಅದು ಕೀಲಿ ಕೊಟ್ಟಿರೋ ಗೊಂಬೆ.
ಅಷ್ಟು ಬಿಟ್ಟರೆ ಅದಕ್ಕೆ ಏನೇನು ಗೊತ್ತಿಲ್ಲ ರೀ. ಪಾಪ ಅದು ಎಸ್ ಎಲ್ ಸಿ ಪಾಸ್ ಆಗಿದೆಯೋ, ಡಿಗ್ರಿ ಪಾಸ್ ಆಗಿದೆಯೋ, ಎಮ್ ಎ ಪಾಸ್ ಆಗಿದೆಯೋ, ಯಾವ ಸರ್ಟಿಫಿಕೇಟ್ ಇದೆಯೋ ನಮಗೂ ಗೊತ್ತಿಲ್ಲ. ಅದೇನೋ ಹೇಳಿದೆ ನಾವು ನಂಬಿಟ್ಟಿದ್ದೀವಿ. ಪಾಪ ಎಷ್ಟೇ ಆಗಲಿ ನಮ್ಮ ಜನ ಮುಗ್ದ್ರಲ್ವಾ. ಸೊ ಇದೆಲ್ಲ ಸಮಸ್ಯೆಗಳಿದ್ದಾವೆ. ನಮ್ಮನ್ನು ಆಳೋರು ಎಂಥವ್ರು ನಮ್ಮನ್ನು ಆಳ್ತಾ ಇದ್ದಾರೆ ಅಂತ ನಮ್ಮ ಜನಕ್ಕೆ ಗೊತ್ತಿಲ್ಲ. ಯಾರು ಆಳ್ತಾ ಇದ್ದಾರೆ ಅನ್ನೋದು ನಮ್ಮ ಜನಕ್ಕೆ ಗೊತ್ತಿಲ್ಲ. ಎಲ್ಲಿಂದ ಆಳ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ಸೂತ್ರಧಾರರು ಯಾರು ಅನ್ನೋದು ಗೊತ್ತಿಲ್ಲ. ಈ ಸತ್ಯಗಳನ್ನ ಅರ್ಥ ಮಾಡ್ಸಕ್ ಸಾಧ್ಯ ಆಗೋದು ಯಾರಿಗೆ ಅಂದ್ರೆ mahendra kumar ತರದವ್ರಿಗೆ, ಅಥವಾ ಅಲ್ಲಿದ್ದು ಮ ಇಲ್ಲಿ ಅವಲೇ ನಮ್ಮ ನಜ್ಬಾ ಇವರೆಲ್ಲ ಜಗಳ ಕಾಯ್ತಾ ಇದ್ರು, ಏಯ್ ನಾನು J D J D S ನಾನು ಕಾಂಗ್ರೆಸ್ ಅಂತ. ಅಲ್ಲಪ್ಪ, ಜೆ ಡಿ ಎಸ್ ಕಾಂಗ್ರೆಸ್ ಹಾಳಾಗೋಗ್ಲಿ, ಇಲ್ಲಿ ಬಿ ಜೆ ಪಿಯವರೇ ಭಾಳ ಜನ ಇದ್ದೀವಿ. ಒಂದು ಕಾಲದಲ್ಲಿ ಬಿ ಜೆ ಪಿಯಲ್ಲಿ ಇದ್ದವ್ರು ನಾವೆಲ್ಲ, ಆರ್ ಎಸ್ ಎಸ್ನಲ್ಲಿದ್ದವು. ನಿಮಗೌಡರು ಇಲ್ಲೆಲ್ಲ ಕೂತವ್ರು ನೋಡಿ, ಇಲ್ಲೆಲ್ಲ ಎಲ್ಲ ಆರ್ ಎಸ್ ಎಸ್ನಲ್ಲಿದ್ದವರು. ನಮ್ಮ ನಮ್ಮ mahendra kumar ಜೊತೆಲಿ ಹುಡುಗರು ಎಲ್ಲ ಹೆಚ್ಚು ಕಡಿಮೆ R S S, Bajrang Dal ಇದರಿಂದ ಇದ್ದವರು. ಅದೆಲ್ಲ ಬಿಟ್ಟು ಬಂದಿದ್ದೀವಿ ನಾವು. ಹೊಸ ಭರವಸೆಯ ಕಾರಣಕ್ಕಾಗಿ ಬಂದಿದ್ದೀವಿ, ದೇಶವನ್ನು ಕಟ್ಟುವ ಕಾರಣಕ್ಕಾಗಿ ಬಂದಿದ್ದೀವಿ, ನಮ್ಮ ಮಕ್ಕಳ ದೇಶದ ಭವಿಷ್ಯದ ಕಾರಣಕ್ಕಾಗಿ ಬಂದಿದ್ದೀವಿ. ಸೊ ಇದು ಬಹಳ ಮುಖ್ಯವಾದ್ದು. ಈ ಹಿನ್ನೆಲೆಯಲ್ಲಿ ಇವತ್ತೆಲ್ಲ ಒಂದಷ್ಟು ಚರ್ಚೆಗಳು ನಡೆದ್ರೆ ಒಳ್ಳೆಯದು ಅಂತ ಅನಿಸುತ್ತೆ. ದಯವಿಟ್ಟು ನಿಮ್ಮೆಲ್ಲರಲ್ಲೂ ಅಥವಾ ಈ ಸಭೆಯ ಮೂಲಕ ಈ ದೇಶದ ಜನರನ್ನ, ಈ ರಾಜ್ಯದ ಜನರನ್ನ ಕೈ ಮುಗಿದು ಕೇಳೋದೇನು ಅಂದರೆ, ನಮಗೆ ಮತದಾನ ಅನ್ನುವುದು ಒಂದು ಬಹುದೊಡ್ಡ ಹಕ್ಕು, ಸಂವಿಧಾನ ಕೊಟ್ಟಿರುವ ಶಕ್ತಿ. ದುರ್ಬಳಕೆ ಮಾಡ್ಕೋಬೇಡಿ, ಅದನ್ನು ಮಾರ್ಕೋಬೇಡಿ. ಪ್ರಾಮಾಣಿಕವಾಗಿ ಕೋಮುವಾದಿ ರಾಜಕಾರಣವನ್ನ, ಜಾತಿವಾದಿ ರಾಜಕಾರಣಿಗಳನ್ನ ಸೋಲಿಸುವ ಶಕ್ತಿಯನ್ನಾಗಿ ಆ ಮತವನ್ನ ಬಳಸ್ಕೊಳ್ಳಿ. ದುಡ್ಡು ಕೊಡೋರ್ ಹಿಂದೆ ಹೋಗ್ಬೇಡಿ, ಹೆಂಡ ಕುಡಿಸೋರ್ ಹಿಂದೆ ಹೋಗ್ಬೇಡಿ, ಅದೆಲ್ಲ ತಾತ್ಕಾಲಿಕ. ನೀವು ಸಮರ್ಥವಾದ್ರೆ, ಶಕ್ತಿಶಾಲಿಗಳಾದ್ರೆ ಅಂತ ಹೆಂಡ ಎಷ್ಟು ಬೇಕಾದ್ರೂ ಕುಡಿಬೋದು, ಅಂತ ಬಿರಿಯಾನಿ ಎಷ್ಟು ಬೇಕಾದ್ರೂ ತಿನ್ಬೋದು. ಇವತ್ತು ಒಂದು ವಾರ ಹದಿನೈದು ದಿವಸ ತಿಂಗಳೇನೋ ನಿಮ್ಗೆ ಸಿಗುತ್ತೆ ಅಂದ್ರೆ ಇನ್ನು ಐದು ವರ್ಷ ಹಾಳಾಗೋಯ್ತೀರಿ. ಐದು ವರ್ಷ ಹಾಳಾಗೋಲಿ ಪರವಾಗಿಲ್ಲ, ಇನ್ನು ಇಡೀ ಜೀವನವೇ ನಿಮಗೆ ಭರವಸೆ ಇಲ್ದಂಗೆ ಆಗೋಗುತ್ತೆ. ಸಂವಿಧಾನ ಇದ್ರೆ ತಾನೇ ನಿಮಗೆ ಮುಂದಿನ ಚುನಾವಣೆ ಇರೋದು. ಚುನಾವಣೆಗಳೇ ಇಲ್ಲ, ಚುನಾವಣೆಗಳನ್ನು ತೆಗೆದು ಹಾಕಲಾಗುತ್ತೆ, ಮತದಾನದ ಹಕ್ಕನ್ನು ಕಿತ್ತುಕೊಳ್ಳಲಾಗುತ್ತದೆ. ಇವೆಲ್ಲ ಅಪಾಯಗಳು ನನಗೆ ದುಸ್ವಪ್ನದ ಥರ ಕಾಣಿಸ್ತಾ ಇದ್ದಾವೆ. ಇಪ್ಪತ್ತಿಪ್ಪತ್ತೈದು ವರ್ಷಗಳಿಂದ ನಾನು ಇದನ್ನು ಹೇಳ್ತಾ ಇದ್ದೀನಿ, ನನ್ನ ಪದ್ಯಗಳಲ್ಲಿ ಬರೆದಿದ್ದೀನಿ, ನನ್ನ ನಾಟಕಗಳಲ್ಲಿ, ಡೈಲಾಗ್ಗಳಲ್ಲಿ ಇದನ್ನೆಲ್ಲ ಬರೆದಿದ್ದೀನಿ. ಇಷ್ಟಾದರೂ ಜನಕ್ಕೆ ಕೇಳಿಸ್ಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ, ಅಥವಾ ನಾನೇ ತಗೊಂಡೋಗಿ ಅದನ್ನು ಜನಗಳಿಗೆ ಹೇಳೋಕ್ಕೂ ಆಗಿಲ್ಲ. ಈ ಥರದ ಒಂದು ಅಸಹಾಯಕ ಪರಿಸ್ಥಿತಿ ನಮ್ಮೆಲ್ಲರನ್ನೂ ಕಾಡ್ತಾ ಇದೆ. ಇದರಿಂದ ಹೊರಗಡೆ ಬರೋಣ, ಈ ದೇಶವನ್ನು ಕಟ್ಟುವ ಕೆಲಸವನ್ನ ಮತ್ತು mahendra kumar ಯಾವ ಕನಸನ್ನ ಕಂಡಿದ್ರೋ ಅದನ್ನು ಈಡೇರಿಸುವ ಕೆಲಸವನ್ನು ಮಾಡೋಣ. ನಮಸ್ಕಾರ.